ನಮ್ಮ ಮಾದೇಶ್ವರನ ಕೊಂಡ ಐತೆ, ಕಟ್ಟೆ ಮಾದೇಶ್ವರನ ಕೊಂಡ ಐತೆ. ಅದು ಸೋಮವಾರ 12ನೇ ತಾರೀಕು ಸೋಮವಾರ ಸಾಯಂಕಾಲ ಕೊಂಡಕ್ಕೆ ಅಗ್ನಿಸ್ಪರ್ಶವಾಗುತ್ತೆ. ಅದಾದ ನಂತರ ಮಂಗಳವಾರ ಬೆಳಿಗ್ಗೆ ಕೊಂಡ ಆಯ್ಬೇಕು. ಕೊಂಡ ಆದ ನಂತರ ಮಾದೇಶ್ವರನ ಶಾಂತಿಗಾಗುವೆ ಒಂದು ಪರವನ್ನು ಮಾಡ್ತೀವಿ. ಅದಾದ ನಂತರ ನಮ್ಮೂರಲ್ಲಿ ನೆಲೆಸಿರ್ತಕ್ಕಂಥ ಕಪ್ನಿ, ಎರಡೂ ಊರಿನ ಮಧ್ಯದಲ್ಲಿ ಇರ್ತಕ್ಕಂಥ ಕಪ್ನಿ ನಂಜೇಶ್ವರ, ನಮ್ಮೆಲ್ಲರನ್ನು ಕಾಯ್ತಾ ಇರ್ತಕ್ಕಂಥ ಕಪ್ನಿ ನಂಜೇಶ್ವರನಿಗೂ ಅದಕ್ಕೆ ಪರವನ್ನು ಮಾಡಿ ನಮ್ಮ ಇಡೀ ಶಾಂತಿಗಾಗಿ ಕಪ್ನಿ ನಂಜೇಶ್ವರನ ಹೆಸರಿನಲ್ಲಿ ಒಂದು ಪರವನ್ನು ಮಾಡಿ, ಆ ಪರ ಮುಗಿದ ನಂತರ ಈ ಕೊಂಡಕ್ಕೆ ಒಂದು ತೆರೆ ಬೀಳಲಾಗುತ್ತೆ. ಹಾಗೂ ಎರಡು ಊರವರು ಸೇರಿ ಈ ಒಂದು ಕೊಂಡವನ್ನು ಮಾಡ್ತಾ ಇದ್ದು, ಇಡೀ ಲಕ್ಷಾಂತರ ಮಂದಿ ಈ ಒಂದು ಕೊಂಡಕ್ಕೆ ಭಾಗವಹಿಸಿ ಅದ್ಭುತವಾಗಿ ನಡೆದಿದೆ. ಹಾಗಾಗಿ ಈ ಕೊಂಡ ಇಂಥ ವಿಶೇಷ ಇನ್ನೆಲ್ಲೂ ಇಲ್ಲ. ಈ ಒಂದು ಕೊಂಡವನ್ನು ನೋಡಿದಂಥ ತುಂಬ ಅವರ ಧನ್ಯವಾದ, ಅವರಿಗೆ ಪುಣ್ಯ. ಏಕೆಂತಂದರೆ ಕೊಂಡ ನೋಡೋದೇ ದೊಡ್ಡ ವಿಚಾರ. ಹಾಗಾಗಿ ಈ ಕೊಂಡಕ್ಕೆ ಬಂದಿರತಕ್ಕಂಥ ಎಲ್ಲ ಸಮಸ್ತ ಭಕ್ತ ಮಹಾಶಯರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತೀನಿ.